ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಮಸಾಲೆ ಎಲ್ಲ ತುಂಬಿರೋ ಬದನೆಕಾಯಿ, ತುಂಬು ಬದನೆಕಾಯಿ ಮಾಡ್ತಾಯಿದ್ದೀನಿ. ಅರ್ಧ ಕೆ ಜಿ ಬದನೆಕಾಯಿ ತೊಗೊಂಡಿದ್ದೀನಿ. ಏಲಕ್ಕಿ ಎರಡು, ಲವಂಗ ನಾಲ್ಕು, ಮೆಣಸು ನಾಲ್ಕು, ಚಕ್ಕೆ ಸ್ವಲ್ಪ, ಧನಿಯಾ ಕಾಳು ಒಂದು ಸ್ಪೂನು, ಪುಟಾಣಿ ಒಂದು ಸ್ಪೂನು, ಬೆಳ್ಳುಳ್ಳಿ ಮತ್ತು ಒಂದು ಟೊಮೊಟೊ, ಸಣ್ಣದೊಂದು ಈರುಳ್ಳಿ, ಶೇಂಗಾ ತೊಗೊಂಡಿದ್ದೀನಿ ಒಂದು ಸ್ವಲ್ಪ ಅರ್ಧ ಬಟ್ಲ, ಮತ್ತು ಪುದೀನ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಕರಿಬೇವು ಒಂದು ಕಡ್ಡಿ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ ತೊಗೊಂಡಿದ್ದೀನಿ ಸ್ವಲ್ಪ, ಖಾರ ಎರಡು ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು, ಗರಂ ಮಸಾಲ ಮತ್ತು ಅರಿಶಿನ ಒಂದು ಸ್ಪೂನ್, ಎಣ್ಣೆ ತೊಗೊಂಡಿದ್ದೀನಿ ಸ್ವಲ್ಪ. ಇವಾಗ ಒಂದು ಕಡಾಯಿ ಇಡ್ತಾಯಿದ್ದೀನಿ. ಈ ಕೊಬ್ಬರಿನ ಸ್ವಲ್ಪ ಹುರ್ಕೊಳ್ಳೋಣ ಚೆನ್ನಾಗಿ, ಬ್ರೌನ್ ಕಲರ್ ಆಗಬೇಕು, ಆ ಥರ ಫ್ರೈ ಮಾಡಬೇಕು. ಅದಕ್ಕೆ ಧನಿಯಾ ಕಾಳು ಹಾಕ್ತಾಯಿದ್ದೀನಿ, ಮೆಣಸು, ಲವಂಗ, ಏಲಕ್ಕಿ, ಚಕ್ಕೆ ಎಲ್ಲ ಹಾಕ್ತಾಯಿದ್ದೀನಿ, ಪುಟಾಣಿ ಎಲ್ಲನೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬ್ರೌನ್ ಕಲರ್ ಆಗಿದೆ, ತೆಗೆಯೋಣ ಈಗ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡೋಣ. ಶೇಂಗಾ ಸ್ವಲ್ಪ ಹುರ್ಕೊಳ್ಳೋಣ. ಟೊಮೊಟೊನು ಸ್ವಲ್ಪ ಫ್ರೈ ಮಾಡೋಣ.
ಎಲ್ಲ ಫ್ರೈ ಮಾಡಿ ಹಾಕಿದರೆ ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಆಗಿದೆ. ಅದೆಲ್ಲ ಹುರಿದಿರೋದೆಲ್ಲ ಜಾರಿಗೆ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಹಾಕ್ ಹಾಕ್ಕೋತಾ ಇದ್ದೀನಿ ಫ್ರೈ ಮಾಡಿರೋದು. ಖಾರ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಎಲ್ಲ ಮಸಾಲನೂ ಅದರಲ್ಲೇ ಹಾಕೋಣ. ಶೇಂಗಾ ಹುರಿದಿದ್ನೆಲ್ಲ ಅದು ಸಿಪ್ಪೆ ತೆಗೆದು ಅದಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಸ್ವಲ್ಪ, ಪುದೀನ ಸ್ವಲ್ಪ, ತೊಳೆದಿಟ್ಕೊಂಡಿದ್ದೆ ಪುದೀನ ಕೊತ್ತಂಬರಿ. ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಅದನ್ನು ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಂಡಾಯಿತು. ಬದನೆಕಾಯಿ ತೊಗೊಂಡಿದ್ನೆಲ್ಲ ಅದನ್ನು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಹಿಂಗೆ ನಾಲ್ಕು ಪೀಸ್ ಆಗಬೇಕದು, ಆ ಥರ ಕಟ್ ಮಾಡಿ. ಒಳಗಡೆ ಎಲ್ಲ ಹುಳ ಇರ್ತವೆ, ಸ್ವಲ್ಪ ನೋಡಬೇಕು. ಎಲ್ಲ ಬದನೆಕಾಯಿನೂ ಇದೇ ಥರ ಕಟ್ ಮಾಡ್ಕೊಳ್ಳೋಣ. ನೋಡಿಕೊಂಡು ಕಟ್ ಮಾಡಬೇಕು, ಒಳಗಡೆ ಹುಳ ಇರ್ತವೆ. ಎಲ್ಲ ಕಟ್ ಮಾಡಾಯಿತು. ಇವಾಗ ತುಂಬ ಮಸಾಲ ರುಬ್ಬಿದ್ದೀನಲ್ಲ ಅದನ್ನು ತುಂಬ್ಕೊಳ್ಳೋಣ ಅದರಲ್ಲಿ, ಬದನೆಕಾಯಿ ಒಳಗೆ. ಎಲ್ಲ ಬದನೆಕಾಯಿಗೂ ಇದೇ ಥರ ತುಂಬ್ಕೋಬೇಕು.
ಎಲ್ಲ ಬದನೆಕಾಯಿನೂ ಇದೇ ಥರ ತುಂಬ್ಕೋಬೇಕು. ಎಲ್ಲ ತುಂಬ್ಕೊಂಡಾಯಿತು. ಎಲ್ಲವೂ ತುಂಬ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಕಡಾಯಿ ಇಡ್ತಾಯಿದ್ದೀನಿ. ಅದಕ್ಕೆ ಎಣ್ಣೆ ಹಾಕೋಣ. ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಕರಿಬೇವು ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಜಜ್ಜಿರೋ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು. ಇವಾಗ ತುಂಬಿರೋದೆಲ್ಲ ಬದನೆಕಾಯಿನ ಅದಕ್ಕೆ ಹಾಕೋಣ ಎಣ್ಣೆ ಒಳಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷ ಕ್ಲೋಸ್ ಮಾಡಿ ಇಡೋಣ. ಮತ್ತೆ ಕ್ಲೋಸ್ ಮಾಡಿ ಇಟ್ಕೊಂಡೆ. ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಮಸಾಲ ನೀರನ್ನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಆಗಿದೆ, ರೆಡಿಯಾಗಿದೆ ಬದನೇಕಾಯಿ ಪಲ್ಯ. ರೊಟ್ಟಿಯಲ್ಲಿ, ಚಪಾತಿಯಲ್ಲಿ ಚೆನ್ನಾಗಾಗುತ್ತೆ, ಜೋಳದ ರೊಟ್ಟಿಯಲ್ಲಿ. ಈ ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.